ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 94. ಬೇಜಾರಾಗಿದೆಯಾ ಶಕ್ತಿ? ಕೇಳಿದರು ಮೀನಾಕ್ಷಿ ಅವಳ ಹಿಂದೆ ನಿಂತು. ಶಕ್ತಿ ಕನ್ನಡಿಯ ಮುಂದೆ ನಿಂತು ಆಫೀಸಿಗೆ ಹೋಗಲು ತಯಾರಾಗುತ್ತಿದ್ದಳು. ಏನಾದರೇನು, ಅವಳ ಕೆಲಸ ನಿಲ್ಲುವುದಿಲ್ಲವಲ್ಲ, ಅವಳು ನಿಲ್ಲಿಸುವುದೂ ಇಲ್ಲ. ಬೇಜಾರಾ? ನಾನ್ಯಾಕೆ ಬೇಜಾರಾಗಲಿ ಅತ್ತೆ? ಬೇಜಾರಾಗುವಂಥದ್ದು ಏನಾಗಿದೆ ನನಗೆ? ಎಲ್ಲನೂ ಸರಿಯಾಯಿತು ಅಂತ ಖುಷಿಯಾಗಿದ್ದೀನಿ. ಕಣ್ಣಿಗೆ ಕಪ್ಪು ಹಚ್ಚುತ್ತಾ ಎಂದವಳು ಅವರತ್ತ ತಿರುಗಿದಳು. ಶಿವ ನಿನ್ನೆ ರಾತ್ರಿ ನಿನ್ನ ಮೇಲೆ ರೇಗಾಡಿದಾನೆ ಅಂತ ಸುಮತಿ ಹೇಳಿದ್ಲು ನನಗೆ ಎಂದರು ಅವಳ ಕೈ ಹಿಡಿದು. ಅವನಷ್ಟೇ ಅಲ್ಲ, ನಾನೂ ರೇಗಾಡಿದ್ದೀನಿ ಅವನ ಮೇಲೆ. ನಮ್ಮಿಬ್ಬರದ್ದು ಹುಸಿ ಮುನಿಸು ಅತ್ತೆ, ಮತ್ತೆ ಸರಿ ಹೋಗ್ತೀವಿ, ನೀವು ಯೋಚನೆ ಮಾಡಬೇಡಿ ಎಂದವಳ ಮನದಲ್ಲಿ ಶಿವನ ಬಗ್ಗೆ ಯೋಚನೆ ಇರುವುದಿಲ್ಲವೇನು? ಅವನಂದ ಮಾತು ಬೇಸರವಾಗಿದ್ದಂತೂ ನಿಜವೇ. ಆದರೂ ಎಲ್ಲರ ಮುಂದೆ ತೋರಿಸಿಕೊಳ್ಳುವವಳಲ್ಲ ಅವಳು. ಅವಳ ನೋವು ಈಗ ಯಾರಿಗೂ ಕಾಣದ್ದು. ಅವನ ಕೋಪ ಸ್ವಲ್ಪ ಹೊತ್ತು ಅಷ್ಟೇ ಶಕ್ತಿ ಎಂದರು ಮಗನ ಪರ ವಹಿಸಿ. ಅದು ನನಗೂ ಗೊತ್ತು ಅತ್ತೆ, ಇನ್ನೂ ಸ್ವಲ್ಪ ಹೊತ್ತಿಗೆ ಅವನೇ ನನ್ನ ಹುಡ್ಕೊಂಡು ಬರ್ತಾನೆ ಸಪ್ಲೈಯರ್ ಹೆಂಡ್ತಿ ಅಂತ ನೋಡ್ತೀರಿ ನೀವು ಎಂದಳು ಗೆಲುವಾಗಿ. ನೀನು ಅಂದ ಹಾಗೆ ನನ್ನ ಮಗನ ನನಗೆ ವಾಪಸ್ ಕೊಟ್ಬಿಟ್ಟೆ ಶಕ್ತಿ. ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು, ಋಣ ಹೊರಿಸ್ಬಿಟ್ಟೆ ನನ್ನ ಮೇಲೆ ಎಂದರು ಅವಳ ಕೈಗಳನ್ನು ತಮ್ಮ ಕೈಗಳಿಂದ ಬಂಧಿಸಿ. ಅಷ್ಟು ದೊಡ್ಡ ಮಾತೆಲ್ಲ ಮಾತಾಡಬೇಡಿ ಅತ್ತೆ, ನನ್ನನ್ನು ನಿಮ್ಮ ಮಗಳು ಅಂದ್ಕೊಳ್ಳಿ ಸಾಕು ನನಗೆ ಎಂದವಳು. ಹೆಣ್ಣಲ್ಲವೇ ಅವಳು, ತಾಯಿಯ ಮಮತೆಯಿಂದ ವಂಚಿತಳಲ್ಲವೇ? ನೀನು ನನ್ನ ಮಗಳೇ ಶಕ್ತಿ ಎಂದರು ಪ್ರೀತಿಯಿಂದ ಅವಳ ತಲೆ ಸವರುತ್ತಾ. ಬನ್ನಿ ಎಲ್ಲರೂ ತಿಂಡಿ ತಿನ್ನೋಣ ಕರೆದಳು ಬಾಗಿಲತ್ತ ಹೆಜ್ಜೆ ಇಟ್ಟು. ಶಿವ ಬರ್ತಾನೇನೋ, ಕಾಲ್ ಮಾಡಬೇಕಿತ್ತು ಅವನಿಗೆ ಎಂದರು ಅವಳ ಜೊತೆ ಹೆಜ್ಜೆ ಇಡುತ್ತಾ. ಅವನು ಕೇಶನ್ ಮನೆಗೆ ಹೋಗಿದ್ದಾನೆ ಅಂದಮೇಲೆ ಅಲ್ಲೇ ತಯಾರಾಗಿ ತಿಂಡಿ ತಿಂದು ಸ್ಟೇಷನ್ಗೆ ಹೋಗಿರ್ತಾನೆ ಅತ್ತೆ ಎಂದ ಶಕ್ತಿಯ ಮಾತು ಮುಗಿಯುವ ಮೊದಲೇ ಶಿವನ ಧ್ವನಿ ಕೇಳಿತು. ನಾನು ಬಂದಿದ್ದೀನಿ ಅಮ್ಮ ಎನ್ನುತ್ತಾ ಬಾಗಿಲಲ್ಲಿಯೇ ಬಂದ ಅವ. ಅವನನ್ನು ಕಂಡು ಮೀನಾಕ್ಷಿಯವರ ಮೊಗದಲ್ಲಿ ನಗು ಅರಳಿದರೆ ಶಕ್ತಿ ಅವನನ್ನು ನೋಡಿಯೂ ನೋಡದಂತೆ ಮುಖ ತಿರುಗಿಸಿದಳು. 100 ವರ್ಷ ಆಯಸ್ಸು ನಿನಗೆ, ನಿನ್ನನ್ನೇ ನೆನೆಸ್ತಿದ್ದೆ ನಾನು ಎಂದರು ಅವನ ಮುಂದೆ ಬಂದು. ಶಕ್ತಿ ನಿಂತಲ್ಲಿಯೇ ನಿಂತಳು. ಅದಕ್ಕೆ ನೋಡಿ ಬಂದೇ ಬಿಟ್ಟೆ. ನಾನು ನಿಮ್ಮ ಜೊತೆನೇ ತಿಂಡಿ ತಿನ್ನಬೇಕು ಅಂತ ಕೇಶನ್ ಮನೆಯಲ್ಲಿ ತಿಂಡಿ ತಿಂದೇನೆ ಬಂದೆ ಎಂದ ಶಕ್ತಿಯತ್ತ ನೋಡುತ್ತಾ. ಅವಳು ಬಾಲ್ಕನಿಯತ್ತ ನೋಡುತ್ತಿದ್ದಳು. ಹೌದಾ, ಬಾ ತಿಂಡಿ ತಿನ್ನೋಣ ಎಲ್ಲರೂ ಕರೆದರು ಅವನನ್ನೇ ನೋಡುತ್ತಾ. ಹಾಂ ಬನ್ನಿ ಎಂದವ ಮುಂದೆ ಹೆಜ್ಜೆ ಇಟ್ಟ ಶಕ್ತಿಯನ್ನು ಮಾತನಾಡಿಸದೆ. ಶಿವ, ನಿನ್ನೆ ರಾತ್ರಿ ಅವಳ ಜೊತೆ ರೇಗಾಡಿ ಹೋಗಿದೀಯಾ, ಈಗಲೂ ಅವಳನ್ನು ನೀನು ಮಾತಾಡಿಸದೇ ಇದ್ದರೆ ಅವಳಿಗೆ ಬೇಜಾರಾಗೋದಿಲ್ವಾ ಶಕ್ತಿಯತ್ತ ನೋಡುತ್ತಾ ಎಂದರು. ನನಗೆ ಹೊಟ್ಟೆ ಹಸಿತಿದೆ, ನಾನು ಸರ್ ಜೊತೆ ತಿಂಡಿ ತಿಂತೀನಿ ಶಕ್ತಿಯನ್ನೇ ನೋಡುತ್ತಾ ಎಂದವ ಮುಂದೆ ನಡೆದ. ಶಕ್ತಿ, ನೀನು ಬೇಜಾರು ಮಾಡ್ಕೋಬೇಡ ಎಂದರು ಮೀನಾಕ್ಷಿ ಅವಳತ್ತ ಬಂದು. ಹಾಗೇನಿಲ್ಲ ಅತ್ತೆ, ಬನ್ನಿ ಎಂದವಳು ಅವರ ಜೊತೆ ಮೆಟ್ಟಿಲಿಳಿದು ನಡೆದಳು.
ಶಿವ ಆಗಲೇ ರಾಯರ ಪಕ್ಕ ಕುಳಿತಿದ್ದ ಮಾತನಾಡುತ್ತ. ಹಿಂದಿನ ದಿನ ನಡೆದಿದ್ದರ ಪ್ರಭಾವ ಇರಲಿಲ್ಲ ಅವನ ಮುಖದಲ್ಲಿ. ಎಲ್ಲವೂ ಸರಿ ಆಯಿತೆಂಬ ಖುಷಿ ಇತ್ತು. ತನ್ನ ತಾಯಿಯ ತಪ್ಪಿಲ್ಲವೆಂಬ ಸಮಾಧಾನವಿತ್ತು. ಗಂಗಾಧರ್ ಅವರ ಮೇಲೆ ಕೋಪ ಇತ್ತು. ಆದರೂ ಸಣ್ಣ ನಗುವಿತ್ತು. ಜೊತೆಗೆ ಶಕ್ತಿಯ ಮೇಲಿನ ಮುನಿಸಿತ್ತು. ಶಕ್ತಿಗೂ ಅವನ ಮೇಲೆ ಮುನಿಸಲ್ಲವೇ? ಸುಮ್ಮನೆ ಹೋಗಿ ಅವನ ಪಕ್ಕದಲ್ಲಿ ಖಾಲಿ ಇದ್ದ ಚೇರಿನಲ್ಲಿ ಕುಳಿತಳು. ಅವ ಅವಳತ್ತ ನೋಡಲಿಲ್ಲ. ಅವಳೂ ಅವನತ್ತ ತಿರುಗಲಿಲ್ಲ. ನಿನಗೆ ನಾನು ಮಾಡಿದ ಅವಲಕ್ಕಿ ತುಂಬ ಇಷ್ಟ ಅಲ್ವಾ ಶಿವ, ಅದಕ್ಕೆ ನಾನೇ ಮಾಡಿದ್ದೀನಿ ಎಂದ ಮೀನಾಕ್ಷಿಯವರು ಅವನ ತಟ್ಟೆಗೆ ಅವಲಕ್ಕಿ ಬಡಿಸಿದರು. Thanks ಅಮ್ಮ ಎಂದವ ತಿನ್ನಲು ಶುರು ಮಾಡಿದ. ಅದೇಕೋ ಶಕ್ತಿಗೆ ಅವನ ನಿರಾಕರಣೆ ಭಾವ ಅತಿ ಸಂಕಟ ಕೊಡುತ್ತಿತ್ತು. ಎರಡು ತುತ್ತು ಬಾಯಿಗಿಟ್ಟಳಷ್ಟೇ, ಮೇಲೆದ್ದು ಬಿಟ್ಟಳು ತಿನ್ನದೆ. ಯಾಕಮ್ಮ ಶಕ್ತಿ? ಕೇಳಿದರು ಗಂಗಾಧರ್. ನನಗೆ ಅರ್ಜೆಂಟ್ ಕೆಲಸ ಇದೆ ಎಂದವಳು ರಾಯರತ್ತ ನೋಡಿ ಅಪ್ಪ ನಾನು ಬರ್ತೀನಿ ಎಂದು ನಿಲ್ಲದೆ ನಡೆದು ಬಿಟ್ಟಳು. ಪ್ರತಿದಿನ ತಿಂಡಿ ತಿಂದು ಕೋಣೆಗೆ ನಡೆದು ಪರ್ಸ್ ಹಿಡಿದು ಬರುತ್ತಿದ್ದವಳು ಅಂದು ಕೋಣೆಗೂ ಹೋಗದೆ ನೇರವಾಗಿ ಹೊರನಡೆದು ಕಾರ್ ಹತ್ತಿದಳು. ಶಿವನಿಂದಲೇ ಅವಳಿಗೆ ಬೇಸರವಾಗಿದೆ ಎಂದು ಅಲ್ಲಿದ್ದ ಎಲ್ಲರಿಗೂ ಗೊತ್ತಿತ್ತು. ಆದರೂ ಯಾರೊಬ್ಬರೂ ಮತ್ತೆ ಮಾತನಾಡಲಿಲ್ಲ. ಆದರೆ ರಾಯರಿಗೆ ಮಗಳ ಸಂಕಟ ಅರಿವಾಗದೆ ಇರುವುದೇನು? ಅವ ತಿಂಡಿ ತಿಂದು ಮುಗಿಸಿ ಹೊರಟು ನಿಂತಾಗ ತಡೆದೇ ಬಿಟ್ಟರು. ಶಿವ, ಶಕ್ತಿನ ಮಾತಾಡಿಸ್ಲಿಲ್ವೇನೋ ನೀನು? ಅವನೆದುರು ನಿಂತು ಕೇಳಿದರು. ಇಲ್ಲ ಸರ್, ಅವಳು ಮಾತಾಡಲಿಲ್ಲ. ಅಹಂ ಎಂದು ಅವಳಾಡಿದ ಮಾತು ಅವನಿಗೆ ಹೆಚ್ಚು ಕೋಪ ತರಿಸಿತ್ತು. ಹಾಗಾಗಿ ಅವ ಸೋಲದವ ಈಗ. ನಿನ್ನ ದೃಷ್ಟಿಯಲ್ಲಿ ನೀನು ಸರಿ, ಅವಳ ದೃಷ್ಟಿಯಿಂದ ಅವಳು ಸರಿ. ಹೀಗೆ ಇಬ್ಬರೂ ಪದೇ ಪದೇ ಮಕ್ಕಳ ಹಾಗೆ ಜಗಳ ಮಾಡೋದು ಚೆನ್ನಾಗಿರೋದಿಲ್ಲ ಶಿವ. ಹೌದು ಸರ್, ಆದರೆ ನನಗೆ ನನ್ನ ಮನಸ್ಸಿನ ವಿರುದ್ಧ ಏನನ್ನೂ ಒಪ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಿನಗೆ ನಾನು ಹೇಳೋದನ್ನು ಹೇಳಿದ್ದೀನಿ, ಅವಳಿಗೂ ಹೇಳ್ತೀನಿ. ಮುಂದೆ ನಿಮಗೆ ಬಿಟ್ಟಿದ್ದು. ಮಕ್ಕಳಲ್ಲ ನೀವಿಬ್ಬರು ಎಂದವರು ತಮ್ಮ ಕೋಣೆಗೆ ನಡೆದರು. ಅವ ಕೂಡ ಸ್ಟೇಷನ್ನಿಗೆ ನಡೆದಿದ್ದ. ಮಗನ ಮದುವೆ ಇರಬೇಕು ಬಿಡು ಕೇಶು, ಹಾಗೆಲ್ಲ ಬೇಡವಾಗಿದ್ದನ್ನು ಕೆದಕಿ ಕೇಳಬಾರ್ದು ನಾವು ಎಂದ ಶಿವ ನಾಟಕವಾಡುತ್ತಾ. ಪಕ್ಕದಲ್ಲಿ ಕೇಶವ ನಿಂತಿದ್ದ. ಎದುರಿಗೆ ರಣದೇವ್ ನಿಂತಿದ್ದ. ತನ್ನ ಹಳೆಯ ಕೇಸಿನ ವಿಚಾರವಾಗಿ ಬಂದವನನ್ನು ಕೆಣಕಿದ್ದ ಶಿವ ಬೇಕೆಂದೇ. ಮಗನ ಮದುವೆಗೆ ನಿಮ್ಮನ್ನ ಕರೀದೇ ಇರ್ತೇನಾ ಶಿವ ನಾನು? ನೀನು ಬರಲೇಬೇಕು. ಸಪ್ಲೈಯರ್ ಆಗಿ ಬರದೇ ಇದ್ರೂ ಸೆಕ್ಯೂರಿಟಿಯಾಗಿ ನಿನ್ನನ್ನು ಇನ್ವೈಟ್ ಮಾಡ್ತೀನಿ ಎಂದ ರಣದೇವ್ ಏನೂ ಸುಮ್ಮನಿರುವವನಲ್ಲ. ಸರ್, ಸೆಕ್ಯೂರಿಟಿನೋ ಸಪ್ಲೈಯರೋ ನೀವು ಕರೆದ್ರೆ ಸಾಕು, ನಾವು ಆ ಮದುವೆನ ನೋಡಿದರೆ ಸಾಕು. ಸೊಸೆಯಂತೂ ಮಾವನ್ನೂ ಮೀರಿಸೋ ಹಾಗಿದ್ದಾಳೆ ದಂಧೆಯಲ್ಲಿ. ನಶೆ Family ಸರ್ ನಿಮ್ಮದು. ನೀವು ಇಲ್ಲಿ, ಮಗ ಸೊಸೆ ಮುಂಬೈನಲ್ಲಿ. ನಶೆಯೋ ನಶೆ ಸರ್ ಎಂದವನದ್ದು ಅಣಕಿಸುವ ಮಾತುಗಳು. ಎಲ್ಲ ಗೊತ್ತಿದ್ದು ಏನೂ ಮಾಡೋಕ್ಕಾಗ್ತಿಲ್ವಲ್ಲ ಶಿವ ನಿನ್ನ ಡಿಪಾರ್ಟ್ಮೆಂಟ್ಗೆ ನಮ್ಮನ್ನು. ಇಷ್ಟು ದಿನ ನಾನು ನನ್ನ ಮಗ ಅಷ್ಟೇ ಆಳ್ತಿದ್ವಿ, ಇನ್ಮೇಲಿಂದ ಸೊಸೆನೂ ಆಳ್ತಾಳೆ ಬಿಡು, ಅದಕ್ಕ್ಯಾಕೆ ಹೊಟ್ಟೆ ಉರಿ ನಿನಗೆ? ಅಯ್ಯೋ, ನನಗೆಂಥ ಹೊಟ್ಟೆ ಉರಿ ಸರ್, ಯಾವಾಗ ನಿಮ್ಮನ್ನೆಲ್ಲ ಈ ಕಂಬಿ ಎಣ್ಸೋ ಹಾಗೆ ಮಾಡ್ತೀನಿ ನೋಡಿ, ಆಗ ನನಗೆ ಹೊಟ್ಟೆ ತುಂಬುತ್ತೆ ಕೋಪದಿಂದ ರಣದೇವನನ್ನೇ ನೋಡುತ್ತಾ ಎಂದ ಶಿವ ಗಂಭೀರನಾದ. ಅಷ್ಟರಲ್ಲಿ ನಿನಗೆ ಚುರುಕು ಮುಟ್ಟಿರುತ್ತೆ ನೋಡ್ತಿರು, ನೀನಾಗೆ ನಮ್ಮಿಂದ ದೂರ ಇರ್ತೀಯ ಎಂದ ರಣದೇವ್ ನಗುತ್ತಾ ಹೊರಟು ಹೋದ ಅಲ್ಲಿಂದ. ಅವನ ತಲೆಯಲ್ಲಿ ಏನೋ ಪ್ಲ್ಯಾನ್ ಇದೆ ಕೇಶು, ಅದ್ರ ಸುಳಿವನ್ನೇ ಅವನು ನಮಗೆ ಕೊಟ್ಟು ಹೋಗ್ತಿರೋದು ಎಂದ ಶಿವ ರಣದೇವ್ ಹೋದ ದಾರಿಯನ್ನು ನೋಡುತ್ತಾ.
ಅದಕ್ಕೆ ಅವನನ್ನು ಕೆಣಕಬೇಡ ಅನ್ನೋದು ನಿನಗೆ. ಕೆಣಕದೇ ಇದ್ರೆ ಸುಳಿವೇ ಸಿಗೋದಿಲ್ಲ ನಮಗೆ. ಇಷ್ಟು ಸುಳಿವು ಸಿಕ್ಕಾಗಲೇ ನಾವು ಹುಷಾರಾಗಿ ಇರೋದಕ್ಕಾಗೋದು. ಎಲ್ಲರೂ ಸೇಫಾಗಿ ಒಂದೇ ಮನೆಯಲ್ಲಿದ್ದಾರೆ ಶಿವ. ಯೋಚನೆ ಮಾಡೋ ಅಂಥದ್ದು ಏನಿಲ್ಲ. ಒಂದೇ ಕಡೆ ಇರೋದು ಬೇಡ ಎಲ್ಲರೂ. ಅವರನ್ನೆಲ್ಲ ವಾಪಸ್ ಊರಿಗೆ ಕಳಿಸ್ತೀನಿ. ಯಾಕೆ? ಇಲ್ಲಿದ್ದರೆ ಅವರನ್ನೆಲ್ಲ ಕಾಯೋದು ನನಗೆ ಕಷ್ಟ ಆಗುತ್ತೆ. ಊರಲ್ಲಿದ್ದರೆ ಸೆಕ್ಯೂರಿಟಿ ಇರ್ತಾರೆ. ಅಲ್ಲದೆ ಈ ರಣದೇವ್ ಅಲ್ಲಿವರೆಗೂ ಹೋಗೋದಿಲ್ಲ ಅನ್ಕೋತೀನಿ. ವಾತಾವರಣ ಹೇಗಿದೆ ಮನೆಯಲ್ಲಿ ನಿನ್ನೆ ಹಾಗೆಲ್ಲ ಆದಮೇಲೆ? ಕೇಳಿದ ಕೇಶವ ಹಿಂದಿನ ರಾತ್ರಿ ಶಿವ ಮನೆಗೆ ಬಂದಾಗ ಏನನ್ನೂ ವಿಚಾರಿಸಿರಲಿಲ್ಲ. ಮನಸ್ಸಿಗೆ ನೋವಾಗಿ ಬಂದಿರಬಹುದು ಎಂದುಕೊಂಡಿದ್ದ. ನಾನು ಅಮ್ಮ ಮಾತಾಡ್ತಿದ್ದೀವಿ. ಶಕ್ತಿ ನಾನು ಮಾತಾಡ್ತಿಲ್ಲ. ಯಾಕೆ? ಶಕ್ತಿ ನೀನು ಯಾಕೆ ಮಾತಾಡ್ತಿಲ್ಲ? ಅವನಿಗೆ ತಿಳಿದಿರಲೇ ಇಲ್ಲ ಇದೆಲ್ಲ. ಅವಳದ್ದು ಒಂದೇ ವಾದ ಕೇಶು. ನಾನು ಅಂಕಲ್ ಜೊತೆ ಸರಿಯಾಗಿ ಮಾತಾಡಬೇಕಂತೆ. ಅವರು ಮಾಡಿದ ತಪ್ಪನ್ನು ಒಪ್ಕೊಂಡು ಅವರನ್ನು ಕ್ಷಮಿಸಬೇಕಂತೆ. ನನಗೆ ಟೈಮ್ ಬೇಕು ಅಂದರೂ ಕೇಳ್ತಿಲ್ಲ. ಅದಕ್ಕೆ ನಿನ್ನೆ ರಾತ್ರಿ ಸ್ವಲ್ಪ ರೇಗಾಡಿದೆ. ಮಾತಾಡ್ತಿಲ್ಲ ಇಬ್ಬರು. ನನಗೆ ಅಹಂ ಇದೆಯಂತೆ. ಅದಕ್ಕೆ ತೋರಿಸ್ತೀನಿ ಅವಳಿಗೆ ಅಹಂ ಅಂದರೆ ಏನು ಅಂತ. ಸರಿಯಾಗೇ ಹೇಳಿದಾಳೆ. ಸಣ್ಣ ಧ್ವನಿಯಲ್ಲಿ ಎಂದರು ಶಿವನ ಕಿವಿಗೆ ಬಿದ್ದಿತು. ಏನು? ಎಂದ ಕೊಂಚ ಒರಟಾಗಿ. ಮತ್ತಿನ್ನೇನು? ಎಲ್ಲಾನು ಸರಿ ಮಾಡಿರೋ ಅವಳ ಮೇಲೆ ಹೀಗೆ ಕೋಪ ಮಾಡ್ಕೊಂಡು ಮಾತಾಡದೇ ಇದ್ರೆ ಅಹಂ ಅಲ್ಲದೆ ಇನ್ನೇನಂತಾರೆ ಇದಕ್ಕೆ ಎಂದ ಕೇಶವ ವಾದಿಸುವವನೇ ಇವನ ಜೊತೆ. ಆದರೆ ಶಕ್ತಿಯಷ್ಟು ವಾದ ಇವನಿಂದಾಗದು. ನನಗೆ ನೀನು ಬುದ್ಧಿ ಹೇಳಬೇಡ. ನಡಿ ಈಗ ಊಟಕ್ಕೆ ಹೋಗೋಣ ಎಂದ ಸ್ಟೇಷನ್ನಿಂದ ಹೊರಬಂದು. ಊಟಕ್ಕೆಲ್ಲಿಗೆ? ಬಾ ನಾನು ಕರ್ಕೊಂಡು ಹೋಗ್ತೀನಿ ಎಂದು ಅವನ ಹೆಗಲ ಮೇಲೆ ಕೈ ಹಾಕಿದವ ಬನ್ನಿ ಮಲ್ಲಿಕಾರ್ಜುನ್ ಎಂದು ಅವನನ್ನು ಕರೆದುಕೊಂಡು ಹೊರಟ. ಸರ್, ಅಲ್ಲಿ ನಿಮ್ಮ ಮಿಸಸ್ ಬಂದಿದ್ದಾರೆ ಎಂದ ಮಲ್ಲಿಕಾರ್ಜುನ ಊಟ ಮುಗಿಸಿ ಕೈತೊಳೆದು ಬಂದಾಗ. ಅವ ಅಲ್ಲಿಯೇ ಹತ್ತಿರದ ಟೇಬಲ್ನಲ್ಲಿ ಶಕ್ತಿಯನ್ನು ಕಂಡಿದ್ದ. ಅದನ್ನೇ ಶಿವನ ಮುಂದೆ ಹೇಳಿದ. ಶಕ್ತಿನಾ ಇಲ್ಲಿ? ಎಂದವ ಕ್ಷಣ ಯೋಚಿಸಿದ. ನೋಡು ಹೋಗು ಶಿವ ನೀನೇ ಎಂದ ಕೇಶವ. ಬಾ ನೋಡೋಣ ಎಂದವ ಅವನನ್ನು ಜೊತೆಗೆ ಕರೆದುಕೊಂಡೇ ಮೇಲೆದ್ದ. ಕೈತೊಳೆಯುತ್ತಾ ಅವಳನ್ನೇ ನೋಡಿದ ಶಿವ. ಒಂದಿಬ್ಬರ ಜೊತೆ ಮಾತನಾಡುತ್ತಾ ಊಟ ಮಾಡುತ್ತಾ ಕುಳಿತಿದ್ದಳು ಶಕ್ತಿ. ಅವಳೇನೂ ನೋಡಿರಲಿಲ್ಲ ಇವರನ್ನು. ಇವರು ಯಾರು ಅಂತ ಗೊತ್ತಿಲ್ಲ ನನಗೆ. ಮೇ ಬಿ ಅವಳ ಆಫೀಸ್ಗೆ ಸಂಬಂಧಪಟ್ಟಿರೋರಾಗಿರಬೇಕು ಎಂದ ಶಿವ ಅವಳು ಕುಳಿತಿದ್ದ ಟೇಬಲ್ನತ್ತ ಬಂದ. ಮಾತಾಡ್ಸು ಹೋಗು ಗೊತ್ತಾಗುತ್ತೆ ಎಂದ ಕೇಶವ ಪಕ್ಕದಲ್ಲಿದ್ದ. ನಾನು ಮಾತಾಡ್ಸೋದಿಲ್ಲ, ನೀನೇ ಮಾತಾಡಿಸ್ಬೇಕು ಬಾ ಎಂದ ಶಿವ ಶಕ್ತಿಯತ್ತ ಹೆಜ್ಜೆ ಇಟ್ಟ. ನಾನಾ? ಯಾಕೆ? ಯಾಕಂದ್ರೆ ನಾನು ಮಾತಾಡ್ತಿಲ್ಲ ಅವಳ ಜೊತೆ, ಹೇಳಿದ್ನಲ್ಲ ಬಾ ಎಂದವ ಕೇಶವನ ಕೈ ಹಿಡಿದು ಅವಳ ಮುಂದೆ ನಡೆದು ನಿಂತೇ ಬಿಟ್ಟ. ಹಾಯ್ ಶಕ್ತಿ ಎಂದ ಕೇಶವ ತಕ್ಷಣ. ಶಿವ ಮುಖ ಗಂಟು ಹಾಕಿ ನಿಂತ ಅವಳನ್ನು ನೋಡಿಯೂ ನೋಡದಂತೆ. ಕೇಶವನ ಧ್ವನಿಗೆ ಅವರನ್ನು ನೋಡಿದ ಶಕ್ತಿ ಕೂಡ ಕ್ಷಣ ಆಶ್ಚರ್ಯವಾದಳು. ಕೇಶವ್, ನೀನೇನು ಇಲ್ಲಿ? ಶಿವನ ಗಂಟು ಮುಖ ನೋಡಿ ಕೇಶವನನ್ನಷ್ಟೇ ಪ್ರಶ್ನಿಸಿದಳು. ಊಟಕ್ಕೆ ಅಂತ ಬಂದಿದ್ವಿ ಶಕ್ತಿ. ನೀನು? ನಾನು ಊಟಕ್ಕೆ ಬಂದಿದ್ದೀನಿ ಎಂದಳು ಮುಂದಿದ್ದ ತಟ್ಟೆ ತೋರಿಸುತ್ತಾ. ಇವರು ಎಲ್ಲವೂ ಶಿವನ ಮನದಲ್ಲಿರುವ ಪ್ರಶ್ನೆಗಳವು.
ನನ್ನ ಕ್ಲೈಂಟ್ಸ್ ಎಂದಳು ಮುಂದೆ ಇಬ್ಬರು ವ್ಯಕ್ತಿಗಳನ್ನು ತೋರಿಸುತ್ತ. ಮಿಸ್ ಶಕ್ತಿ ಇವ್ರು ಕೇಳಿದ ಅವರಲ್ಲೊಬ್ಬ. ಇವರಿಬ್ಬರೂ ತೊಟ್ಟಿದ್ದು ಖಾಕಿ ಬಟ್ಟೆಯನ್ನಲ್ಲವೇ? He is Keshav and he is ಶಿವನನ್ನು ನೋಡುತ್ತ ಹೆಸರು ಹೇಳದವಳು ಕೇಶವನ ಮುಖ ನೋಡಿ ಹೀಸ್ ಫ್ರೆಂಡ್ ಎಂದಳು. ಶಿವನಿಗೆ ಕೋಪ ಬಂದಿದ್ದಂತೂ ನಿಜವೇ. ತಕ್ಷಣ ಕೇಶವನ ಕೈ ಹಿಡಿದವನು ಬಾ ಕೇಶು ಎಂದು ಮುಂದೆ ಹೋದ. ಎಷ್ಟು ಕೊಬ್ಬು ನೋಡು ಅವಳಿಗೆ. ನಾನು ಅವಳ ಗಂಡ ಅದನ್ನ ಹೇಳೋದಕ್ಕೂ ಎಷ್ಟು ಸೊಕ್ಕು ತೋರಿಸ್ತಾಳೆ. ನೀನು ಮಾತಾಡಬಹುದಿತ್ತು ತಾನೇ ಶಿವ ಎಂದ ಕೇಶವ. ಮಾತಾಡ್ತೀನಿ ನೋಡು ಈಗ ಎಂದ ಶಿವ ಕೋಪದಲ್ಲಿ ಮತ್ತೆ ಅವಳಿದ್ದಲ್ಲಿ ನಡೆದ ಅವಳ ಜೊತೆ ವಾದಿಸಲೆಂದು. He is my husband Shivaram IPS. Maybe busy ಇರಬೇಕು, ಅದಕ್ಕೆ ಹೋದ್ರು ಅನ್ಸುತ್ತೆ ಎಂದವಳು ಮತ್ತೆ ಬೇರೆ ಮಾತನಾಡುತ್ತಾ ಊಟ ಮುಂದುವರೆಸಿದಳು. ಅವಳ ಮುಂದೆ ಹೋಗುವ ಮೊದಲೇ ಅವಳ ಮಾತು ಕೇಳಿಸಿಕೊಂಡ ಶಿವ ವಾಪಸ್ಸು ನಡೆದು ಕೇಶವನ ಪಕ್ಕದಲ್ಲಿ ನಿಂತ. ಯಾಕೋ ಏನಾಯ್ತು? ಏನಿಲ್ಲ ಬಾ ಎಂದ ಇಬ್ಬರೂ ಹೊರನಡೆದರು. ಮಲ್ಲಿಕಾರ್ಜುನ ಬಿಲ್ ಕೊಟ್ಟು ಬೈಕ್ ಇದ್ದಲ್ಲಿ ನಿಂತಿದ್ದ. Thanks ಅಮ್ಮ ಎಂದ ಶಿವ ಮೀನಾಕ್ಷಿಯವರು ತಂದುಕೊಟ್ಟ ಕಾಫಿ ಕಪ್ ಹಿಡಿದು. ಅದು ಬಾಗಿಲಲ್ಲಿ ಬಂದ ಶಕ್ತಿಯ ಕಿವಿಗೂ ಬಿದ್ದಿತು. ಅವ ಅವಳಿಗಿಂತ ಮೊದಲೇ ಬಂದಿದ್ದ ಮನೆಗೆ. ಶಕ್ತಿ ಬಾ, ನಿನಗೆ ಕಾಫಿ ತಂದುಕೊಡ್ಲಾ? ಅವಳು ಮುಂದೆ ಬಂದಾಗ ಅವಳನ್ನೇ ನೋಡುತ್ತಾ ಕೇಳಿದರು. ಬೇಡ ಅತ್ತೆ, ನಾನು ಫ್ರೆಶ್ ಆಗಬೇಕು ಎಂದವಳು ಶಿವನತ್ತ ನೋಡದೇ ನಿಂತಳು. ಅವ ಕೂಡ ಅವಳತ್ತ ನೋಡಲಿಲ್ಲ. ರಾಯರು ಇಬ್ಬರನ್ನೂ ಗಮನಿಸದೇ ಇರುವವರಲ್ಲ. ಗಂಗಾಧರವರು ಅಲ್ಲಿಯೇ ಕುಳಿತಿದ್ದರು. ಶಿವ ಅವರನ್ನು ಕಣ್ಣೆತ್ತಿಯೂ ನೋಡಿರಲಿಲ್ಲ. ತುಂಬಾ ಸುಸ್ತಾಗಿದೆಯಾ ಶಕ್ತಿ? ಕೆಲಸ ಜಾಸ್ತಿ ಇತ್ತೇನು? ಕೇಳಿದರು ರಾಯರು ಬಾಡಿದ ಅವಳ ಮುಖ ಕಂಡು. ಇಲ್ಲ ಅಪ್ಪ, ಹಾಗೇನಿಲ್ಲ ಎಂದವಳು ಕೋಣೆಗೆ ನಡೆದಳು ನೇರವಾಗಿ. ಶಿವನಿಗೆ ಇನ್ನೂ ಕೋಪವೇ ಅವಳ ಮೇಲೆ. ಅಪ್ಪ ಬನ್ನಿ ಕರೆದಳು ಶಕ್ತಿ ಕೋಣೆಯ ಬಾಗಿಲಲ್ಲಿ ರಾಯರನ್ನು ಕಂಡಾಗ. ಬಂದ ಕೂಡಲೇ ಕೋಣೆ ಸೇರಿದವಳು ಅರ್ಧ ಗಂಟೆಯಾದರೂ ಹೊರಗೆ ಬಂದಿರಲಿಲ್ಲ. ಕೆಲಸ ಮಾಡ್ತಿದ್ದೀಯಾ ಶಕ್ತಿ? ಕೆಳಗಡೆ ಬರಲೇ ಇಲ್ವಲ್ಲ? ಅಲ್ಲಿ ಎಲ್ಲರೂ ನಿನ್ನನ್ನು ಕೇಳ್ತಿದ್ರು, ನಾನೇ ಕರ್ಕೊಂಡು ಬರ್ತೀನಿ ಅಂತ ಬಂದೆ ಎನ್ನುತ್ತಾ ಅವಳ ಮುಂದೆ ಬಂದು ಕುಳಿತರು. ಹಾಂ ಅಪ್ಪ, ಸ್ವಲ್ಪ ಕೆಲಸ ಇತ್ತು, ನಾಳೆ ಮೀಟಿಂಗ್ ಇದೆ ಎಂದಳು ತನ್ನ ಕೈಯಲ್ಲಿದ್ದ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು. ಅವರೆಂದೂ ಮೆಟ್ಟಿಲು ಹತ್ತಿ ಅವಳ ಕೋಣೆಯವರೆಗೂ ಬರುವವರಲ್ಲ. ಈಗ ಬಂದಿರುವರೆಂದರೆ ವಿಷಯ ಇದೆಯೆಂದು ಅವಳಿಗೆ ಅರಿವಾಗದೇನು? ಯಾಕೋ ನಿನ್ನ ಮನಸ್ಸು ಸರಿಯಿಲ್ಲ ಅನ್ಸುತ್ತೆ ಅಂದಾಜಿಸಿದರಷ್ಟೇ. ಬೆಳಗ್ಗೆ ತಿಂಡಿ ತಿನ್ನದೇ ಹೋಗಿದ್ದಳು. ಮಧ್ಯಾಹ್ನ ಊಟಕ್ಕೂ ಬಂದಿರಲಿಲ್ಲ. ಅಲ್ಲದೆ ಮನೆಗೆ ಬಂದ ಮೇಲೆ ಕೋಣೆಯಲ್ಲಿಯೇ ಇದ್ದಳು. ಅದು ಶಿವನ ಧ್ವನಿ ಕೇಳಿಯೇ ಎಂದು ರಾಯರಿಗೆ ಅನುಮಾನವಾಗಿತ್ತು. ಹಾಗೇನಿಲ್ಲ ಅಪ್ಪ, ಮಧ್ಯಾಹ್ನ ಕ್ಲೈಂಟ್ಸ್ ಜೊತೆ ಹೊರಗಡೆನೇ ಊಟ ಮಾಡಿದ್ದೆ. ಯಾಕೆ ನಿಮ್ಮ ಮುದ್ದಿನ ಶಿವ ಹೇಳಿಲ್ವಾ ನಿಮಗೆ? ಶಿವನಾ? ಇಲ್ವಲ್ಲ, ಏನೂ ಹೇಳಿಲ್ಲ. ಅವನು ಅಲ್ಲಿಯೇ ಊಟಕ್ಕೆ ಬಂದಿದ್ದ ಅಪ್ಪ. ನನ್ನನ್ನು ನೋಡಿದರೂ ಮಾತಾಡಿಸದೆ ಹೋದ ಎಂದವಳು ಅವರ ತೊಡೆಯ ಮೇಲೆ ತಲೆ ಇಟ್ಟಳು ಮಗುವಾಗಿ. ಯಾಕಿವತ್ತು ನನ್ನ ಧೈರ್ಯದ ಶಕ್ತಿ ಮಗುವಾಗಿದ್ದು? ಕೇಳಿದರು ಅವಳ ತಲೆ ಸವರುತ್ತಾ. ಅಪ್ಪ, ನಾನೇನಾದರೂ ತಪ್ಪು ಮಾಡ್ತಿದ್ದೀನಾ? ಮತ್ತೆ ಕೇಳ್ತಿದ್ದೀನಿ ಅಂತ ಬೈಬೇಡಿ. ನೀನೇನೂ ತಪ್ಪು ಮಾಡಿಲ್ಲ, ಆದರೆ ಆತುರ ನಿನಗೆ ಅಷ್ಟೇ ಎಂದರು ಅವಳ ತಲೆ ಸವರುತ್ತಲೇ. ಮತ್ತೆ ಶಿವನಿಗೆ ಯಾಕೆ ನಾನು ಮಾಡೋದು ತಪ್ಪು ಅನಿಸುತ್ತೆ? ಯಾಕೆ ಅವನು ನನ್ನನ್ನು ಅರ್ಥ ಮಾಡ್ಕೋತಿಲ್ಲ? ಅವನಿಂದ ದೂರವಿರುವುದು ಇವಳಿಗೆ ಆಗದ ಕೆಲಸ.
ಅವನಿಗೂ ಸ್ವಲ್ಪ ಟೈಮ್ ಕೊಡು ಶಕ್ತಿ. ಇಷ್ಟು ವರ್ಷ ಅವನು ಊಹೆ ಮಾಡದಿರೋ ಸತ್ಯ ಕಣ್ಮುಂದೆ ಬಂದಿದೆ ಅಂದಮೇಲೆ ಅವನಿಗೆ ಅದನ್ನು ಒಪ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕು ತಾನೆ ಮಗುವಂತೆಯೇ ಮಾತನಾಡಿಸುತ್ತಿದ್ದರು ಅವರು. ಆ ವಿಷಯ ಬಿಡಿ ಅಪ್ಪ. ಶಿವ ನಿನ್ನೆ ರಾತ್ರಿ ಒಂದು ಮಾತು ಹೇಳ್ದ ನೋಡಿ, ಇದೇ ನೋವು ನಿನಗಾಗಿದ್ರೆ, ನೀನು ನಿನ್ನ ತಂದೆಯಿಂದ ದೂರ ಇದ್ದಿದ್ರೆ ಅಂತ. ಅಪ್ಪ, ನಾನು ನನ್ನ ತಾಯಿ ಇಲ್ದೇನೆ ಬೆಳೆದಿದ್ದೀನಿ. ಅದು ಅವನಿಗೆ ನೆನಪಾಗ್ಲಿಲ್ವಾ ಆ ಮಾತು ಹೇಳುವಾಗ? ನನಗೆ ನನ್ನ ತಾಯಿಗೆ ಸಂಬಂಧಪಟ್ಟ ವಿಷಯ ಯಾರೂ ತಲೆ ಹಾಕಬೇಡಿ ಅಂತ ಹೇಳಿದ್ನಲ್ಲ, ಇಷ್ಟು ದಿನ ಆ ಮಾತು ಹೇಳೋದಕ್ಕೆ ನೆನಪಾಗ್ಲಿಲ್ವಂತ ಅಪ್ಪ? ನಾನು ಹೊರಗಿನವಳ ಹಾಗಾದರೆ ಅವನಿಗೆ? ಎಷ್ಟು ನೊಂದಿತ್ತು ಅವಳ ಮನ ಅವನಂದ ಮಾತಿಗೆ. ತಂದೆಯ ಮಡಿಲಲ್ಲಿ ಮಲಗಿ ಹೇಳಿದಳೆಂದರೆ ತೀರದ ಸಂಕಟವೇ ಅವಳಲ್ಲಿ. ಗಟ್ಟಿಗಿತ್ತಿ ಶಕ್ತಿಯೂ ಹೆಣ್ಣಲ್ಲವೇ? ಕೋಪದಿಂದ ಅಂದಿರ್ತಾನೆ ಬಿಡು ಶಕ್ತಿ ಎಂದ ರಾಯರಿಗೆ ಅವಳ ಸಂಕಟ ಅರ್ಥವಾಗಿತ್ತು. ಈಗಲೂ ಅವನ ಪರವಾಗಿನೇ ಮಾತಾಡ್ತೀರಾ ಅಪ್ಪ? ಅವನ ಪರವಾಗಿ ಅಂತ ಅಲ್ಲಮ್ಮ. ಹೋಗಲಿ ಬಿಡಿ ಅಪ್ಪ. ಆದರೆ ಒಂದು ಮಾತು ಹೇಳಲಾ? ತಾಯಿ ಇಲ್ದಿರೋ ನೋವು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ನೋವು ಅವನು ತಾಯಿ ಇದ್ದು ಅನುಭವಿಸ್ತಿದ್ದಾನೆ ಅಂತ ಅವನ ತಾಯಿ ಜೊತೆ ಮಾತಾಡೋ ಹಾಗೆ ಮಾಡೋದಕ್ಕೆ ನಾನು ತುಂಬ ಪ್ರಯತ್ನ ಪಟ್ಟಿದ್ದೀನಿ ಗೊತ್ತಾ? ಕೊನೆಗೆ ನಾನು ಅಂದ್ಕೊಂಡ ಹಾಗೇನೆ ಎಲ್ಲನೂ ಸರಿ ಆಯಿತು ಎಂದವಳ ಕೋಪ, ಅಹಂಕಾರ, ಅಹಂ ಎಲ್ಲವೂ ಮನದ ಮೂಲೆಯಲ್ಲಿ ಬಿದ್ದಿತ್ತು. ನೀನು ಇಷ್ಟೊಂದು ಬೇಜಾರಾಗಿದ್ದರೆ ಚೆನ್ನಾಗಿ ಕಾಣೋದಿಲ್ಲ. ಏಳು ಮೇಲೆ. ನನ್ನ ಮಗಳು ಎಲ್ರಿಗೂ ಶಕ್ತಿ ಆಗಿರಬೇಕು. ಅದಕ್ಕೆ ಅವಳ ಹೆಸರು ಶಕ್ತಿ ಅಂತ ಇಟ್ಟಿರೋದು ನಾನು ಎಂದವರೇ ಅವಳನ್ನು ಎಬ್ಬಿಸಿದರು. ಎದ್ದು ಕುಳಿತ ಶಕ್ತಿ, ಅಪ್ಪ ನಿಮಗೆ ಇನ್ನೊಂದು ಪ್ರಶ್ನೆ ಕೇಳಲಾ ಎಂದಳು ಅವರನ್ನೇ ನೋಡುತ್ತಾ. ಹಾಂ ಕೇಳು. ಅಕಸ್ಮಾತ್ ನಾನು ಶಿವನ ಜಾಗದಲ್ಲಿ ಇದ್ದಿದ್ರೆ ಅವನ ಹಾಗೇನೆ ನಡ್ಕೋತಿದ್ನಾ ಈಗ? ತನ್ನ ಬಗ್ಗೆ ಹೆಚ್ಚು ಅರಿತವರು ರಾಯರಲ್ಲವೇ? ಹಾಗಾಗಿ ಅವರನ್ನೇ ಕೇಳಿದಳು. ಶಿವನಿಗಿಂತ ಹೆಚ್ಚು ಕೋಪದಿಂದ ನಡ್ಕೋತಿದ್ದೆ. ಹಾಗಾದರೆ ತಪ್ಪು ನಂದೇ ಅವನ ಜೊತೆ ಸುಮ್ಮನೆ ವಾದ ಮಾಡಿದ್ದು ಎಂದವಳ ಮನದಲ್ಲಿ ಏನು ಸರಿ ಏನು ತಪ್ಪು ಎಂಬ ಯೋಚನೆಗಳೇ ಇರಲಿಲ್ಲ. ಅದನ್ನೆಲ್ಲ ಈಗ ಮಾತಾಡೋದು ಬೇಡ, ಬಾ ಕೆಳಗೆ ಹೋಗೋಣ ಕರೆದರು ಮೇಲೇಳುತ್ತಾ. ಇಲ್ಲ ಅಪ್ಪ, ನಂದೇ ತಪ್ಪು. ಅವನಿಗೆ ಗಂಗಾಧರ ಮಾವನ ಜೊತೆ ಮಾತಾಡೋದಕ್ಕೆ, ಅವ್ರನ್ನ ಕ್ಷಮಿಸೋದಕ್ಕೆ ಒತ್ತಾಯ ಮಾಡಿದ್ದು ನಂದೇ ತಪ್ಪು. ನೀವೇ ಹೇಳ್ತಿದ್ದೀರ ಅವನಿಗೆ ಟೈಮ್ ಕೊಡು ಅಂತ. ಆದರೆ ಅವನು ಹೇಳಿದ್ನಲ್ಲ ಅಪ್ಪ, ಅದೇ ನೋವು ನನಗಾಗಿದ್ರೆ ಹೇಗಿರ್ತಿತ್ತು ಅಂತ. ಅದು ಮಾತ್ರ ಅವನ ತಪ್ಪು ಅಪ್ಪ. ಅವನು ಮತ್ತು ಅವನ ತಾಯಿ ಮಧ್ಯೆ ಯಾರೂ ಬರಬೇಡಿ ಅಂತ ಹೇಳ್ದ ನೋಡಿ, ಅದು ತಪ್ಪು. ಅದಕ್ಕೆ ಅವನ ಜೊತೆ ಮಾತಾಡೋ ಪ್ರಯತ್ನ ಮಾಡಿಲ್ಲ ನಾನು ಎಂದವಳ ಎಲ್ಲ ಮಾತುಗಳು ಬಾಗಿಲಲ್ಲಿ ನಿಂತಿದ್ದ ಶಿವನ ಕಿವಿಗೆ ಬಿದ್ದಾಗಿತ್ತು. ಅವಳ ನೋವು ಕೇಳಿ ಮನ ಪಶ್ಚಾತ್ತಾಪ ಪಟ್ಟಿತ್ತು. ಹೇಳಿದ್ನಲ್ಲ ಶಕ್ತಿ, ಅದೆಲ್ಲ ಮಾತು ಈಗ ಬೇಡ, ಬಾ ಕೆಳಗೆ. ನೀವು ಹೋಗಿ, ನಾನು ಬರ್ತೀನಿ 5 ನಿಮಿಷ ಎಂದವಳು ಲ್ಯಾಪ್ಟಾಪ್ ಹಿಡಿದಳು. ಸರಿ ಬೇಗ ಬಾ ಎಂದ ರಾಯರು ಕೋಣೆಯ ಹೊರಗೆ ಕಾಲಿಟ್ಟು ತಿರುಗುವುದಕ್ಕೂ ಶಿವನನ್ನು ಕಂಡರು. ಅವನ ಮುಖ ನೋಡಿಯೇ ಗೊತ್ತಾಗಿತ್ತು ಅವ ಎಲ್ಲ ಮಾತನ್ನು ಕೇಳಿಸಿಕೊಂಡಿದ್ದಾನೆಂದು. ಎಂದೂ ಶಕ್ತಿಯ ಕೋಣೆಗೆ ಹೋಗದ ರಾಯರು ಅವಳ ಕೋಣೆಗೆ ಕಾಲಿಟ್ಟಿದ್ದನ್ನು ಕಂಡು ಎದ್ದು ಬಂದಿದ್ದ ತಾನು. ರಾಯರು ಮಾತನಾಡದೆ ಅವನ ಹೆಗಲ ಮೇಲೆ ಕೈ ಹಾಕಿ ಕೆಳಗೆ ನಡೆದರು ಅವನ ಜೊತೆಯೇ. ಸರ್, ತಪ್ಪು ನಂದೇ ಅಲ್ವಾ? ಅವಳಿಗೆ ಹಾಗೆಲ್ಲ ಮಾತಾಡಬಾರ್ದಿತ್ತು ನಾನು ಎಂದ ಶಿವ ರಾಯರನ್ನೇ ನೋಡುತ್ತಾ. ಧ್ವನಿ ಮೆತ್ತಗಿತ್ತು. ನಿನ್ನೆ ಪರಿಸ್ಥಿತಿ ಹಾಗಿತ್ತು ಶಿವ. ಕೋಪದಲ್ಲಿ ನೀನು ಮಾತಾಡಿದ್ಯಾ, ಅವಳು ಮಾತಾಡಿದಾಳೆ. ಆದರೆ ನಿನಗೆ ಒಂದು ಮಾತು ಹೇಳಲಾ ಎಂದ ರಾಯರ ಮುಖವನ್ನೇ ನೋಡಿದ ಹೇಳಿ ಎಂಬಂತೆ. ಅವರನ್ನು ಬಿಟ್ಟು ಉಳಿದವರು ಅಲ್ಲಿಯೇ ಹಾಲ್ನಲ್ಲಿ ಕುಳಿತಿದ್ದರು ಮಾತನಾಡುತ್ತಾ.
ಶಕ್ತಿ ನನ್ನ ಮಡಿಲಲ್ಲಿ ಮಲಗಿ ಮಾತಾಡೋದು ಸೋತಾಗ. ಅವಳು ಡಿಗ್ರಿ ಓದೋವಾಗ ಅದೇನೋ ಕಾಂಪಿಟೇಷನ್ನಲ್ಲಿ ಸೋತಿದ್ಲು. ಅವತ್ತು ಸುನಂದ ತುಂಬ ನೆನಪಾಗಿದ್ಲು ಅವಳಿಗೆ. ಆ ದಿನ ಅವಳು ಹೀಗೆ ನನ್ನ ಮಡಿಲಲ್ಲಿ ಮಲಗಿ ಅತ್ತಿದ್ಲು. ಅದು ಬಿಟ್ರೆ ಇವತ್ತೇ ಅವಳು ಹಾಗೆ ಮತ್ತೆ ಮಾತಾಡಿದ್ದು. ಆಗ ಚಿಕ್ಕವಳು ಅತ್ತಿದ್ಲು. ಈಗ ಅಳೋದಿಲ್ಲ ಅವಳು. ಎಲ್ಲಾನು ನುಂಗ್ಬಿಡ್ತಾಳೆ. ತಾಯಿ ಇಲ್ಲದೆ ಬೆಳೆದವಳು ಎಂದು ನಾನು ಜೋರು ಮಾಡಿಲ್ಲ ಅವಳಿಗೆ. ಅವಳ ವಿರುದ್ಧ ನಾನು ಹೋಗಿದ್ದು ನಿನ್ನ ಅವಳ ಮದುವೆ ವಿಷಯದಲ್ಲಿ ಅಷ್ಟೇ. ಅದು ನಿನಗೂ ಗೊತ್ತಿದೆ. ಇವತ್ತು ಶಕ್ತಿ ಪರವಾಗಿ ಮಾತಾಡ್ತಿದ್ದೀನಿ. ಅವಳಿಗೆ ಅವಳ ತಾಯಿ ನೆನಪು ಬರದೇ ಇರೋ ಹಾಗೆ ನೋಡ್ಕೊ ಎಂದ ರಾಯರ ಕಣ್ಣಂಚಲ್ಲಿ ಶೇಖರವಾಗಿದ್ದ ನೀರು ಶಿವನ ಮನಸ್ಸನ್ನು ಹಿಂಡಿತ್ತು. ತಾನು ಶಕ್ತಿಯ ಜೊತೆ ರಾಯರಿಗೂ ನೋವು ಕೊಟ್ಟೆ ಎಂಬ ಭಾವ ಕಾಡಿತ್ತು. ಸಾರಿ ಸರ್ ಎಂದನಷ್ಟೆ. ನೋ, ನನಗಲ್ಲ, ಅವಳಿಗೆ ಕೇಳು ಎಂದವರು ಕಣ್ಣಂಚನ್ನು ಒತ್ತಿದರು. ಖಂಡಿತ ಸರ್ ಎಂದವ ಕೋಣೆಯ ಮೆಟ್ಟಿಲು ಹತ್ತಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.